ಅವಾಗಿಂದ ಕಾಲ್ ಟಚ್ ಮಾಡಕ್ಕೆ ಬರ್ತಾ ಇಲ್ಲ.
Hello everyone, welcome back to my channel Prakruthi Madesh vlog.
ಬರೋದು ಹಳ್ಳಿ ಅದು.
Friends, ಇವತ್ತು ಸಂಡೇ, ಇವತ್ತು ಬೆಳಿಗ್ಗೆಯಿಂದಾನೇ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅವೆಲ್ಲ ನೀನ್ ತುಂಬ್ಕೊತೀರ ಅಂದ್ರೆ ಅವ್ರು ತುಂಬ್ಕೊಂಬಂದಾರ. ಅವ್ರು ಬರೋದೇ ಮೂರ್ ಜನ ನಾಲ್ಕು ಜನ ಅಷ್ಟೇ.
ಆಲ್ರೆಡಿ ಜರ್ನಿ ಸ್ಟಾರ್ಟ್ ಆಗಿದೆ, ಈ ಮಧ್ಯದಲ್ಲೇ ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾ, ನಾವು ಬರೋದೇ ಮೂರ್ ನಾಲ್ಕು ಜನ.
ಇವತ್ತು ಸುಗ್ರೀವ್ದು ಬರ್ತಡೇ, ಅದಕ್ಕೋಸ್ಕರ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲಾರು ಹೊರಟಿದೀವಿ.
ಸ್ವಲ್ಪ ಕೆಲಸ ಹೋಯ್ತಲ್ಲ ಸಂಡೆಯಿಂದ.
ಬಾ, ಇನ್ಯಾರು ಕರೆಕ್ಟ್.
ಎಲ್ಲಿ ನಮ್ ಕುಳ್ಳಿ?
ಅಲ್ಲಲ್ಲ, ಇಷ್ಟ ಜನ ಇದೆ, ಅಷ್ಟು ಜನ ಬರೋದ.
ಇಲ್ಲಿ
ಈಗ ಅವಳೇ ಬರ್ತಾಳೆ.
ಹಾಯ್ ಮಾಡಿ ಎಲ್ರಿಗೂನು. ಹಾಯ್.
ಈಗ ಅವ್ರ ಅಮ್ಮನೇ ಇಲ್ಲ ಅಂದ್ರೆ ನಮ್ಮ ಮನೇಲಿ
ಯಾಕೋ ಮೂಡೇ ಇಲ್ಲ ಅವಳಿಗೆ ಇವತ್ತು.
ಯಾರು ಇರ್ತಾರೆ ಅವ್ರ ಹತ್ರ ಚೆನ್ನಾಗಿ.
ಸೊ ಹೀಗೆ ಹೋಗ್ತಾ ಇರುತ್ತೆ ವ್ಲಾಗು, ಹೇಗ್ ಹೋಗುತ್ತೆ ಏನು ಅಂತ ಕೀಪ್ ವಾಚಿಂಗ್. ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಾನೆ ಹೇಳಿಲ್ಲ ಅಲ್ವಾ?
ನಿನ್ಗೆ ಬೀಳೋದು ಅದುವೇ.
ನಾವ್ ಇವತ್ತು ವಿದ್ಯಾ ಚೌಡೇಶ್ವರಿ ದೇವಸ್ಥಾನ.
ಹಾ, ಅದಕ್ಕೆ ಕಂಟ್ರೋಲ್ ಮಾಡ್ತೀನಿ.
ಲಾಸ್ಟ್ ಟೈಮ್ ನಾನು ಇದ್ರದ್ದು ವ್ಲಾಗ್ ಮಾಡಿ ಹಾಕಿದ್ದೆ, ಹೋಗಿದ್ದೆ.
ಅದು ಟೋಲ್ ಮಾತ್ರ ನಾವು ಕಟ್ಟೋದು, ಮದ್ದೂರು ಟೋಲು.
ನಮ್ ವಿದ್ಯಕ್ಕಂಗೆ ಮಗನ್ ಬರ್ಡೇಗೆ ಅಲ್ಲಿಗೆ ಹೋಗ್ಬೇಕು ಅಂತ ಇಷ್ಟ ಇತ್ತಂತೆ, ಅದಕ್ಕೋಸ್ಕರ ನಾವು ಮತ್ತೆ ಅಲ್ಲಿಗೆ ಹೋಗ್ತಾ ಇದೀವಿ.
ಮದ್ದೂರು ಒಳಗಡೆ ಹೋಗಿ ಕುಣಿಗಲ್ಗೆ ಹೋಗ್ಬೇಕು. ಒಳಗಡೆ ಕ- ಇದು ಹುಲಿದುರ್ಗ.
ಮದ್ದೂರು ಬಿಟ್ಟು ಕುಣಿಗಲ್ ಹತ್ರ ಬರುತ್ತೆ. ಹೇಗಿರುತ್ತೆ ದೇವಸ್ಥಾನ? ಬೆಳ್ ಬೆಳಗ್ಗೆ ಹೋಗ್ತಾ ಇದೀವಿ.
ಹ್ಞೂ, ಅದು ಸ್ಟೇಟ್, ಅದು ಸ್ಟೇಟ್ ಗೌರ್ಮೆಂಟ್ ಅದು.
ಅಲ್ಲಂತೂ ಬೆಳ್ ಬೆಳಗ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳಿದೀನಿ. ಸೊ ಹೇಗಿರುತ್ತೆ ಏನಿರುತ್ತೆ ಅಂತ ನೋಡೋಣ.
ಇದು ಸಿಕ್ಕಾಪಟ್ಟೆ ಜಾಸ್ತಿ ಇದು.
ಎಷ್ಟು?
ಹಾಗೆ ಹೋಗ್ತಾ ಇಲ್ಲಿ ಸ್ವಲ್ಪ ಮದ್ದೂರಲ್ಲಿ ಸ್ಟಾಪ್ ಕೊಟ್ವಿ. ಇಲ್ಲಿ ಮದ್ದೂರು ಟಿಫಾನಿಸಲ್ಲಿ, ಯಾಕಂದರೆ ಮಕ್ಕಳು ಸ್ವಲ್ಪ ಹೊಟ್ಟೆ ಹಸಿವು ಅಂತಾರೆ, ಅಲ್ಲಿ ಹೋಗಿ ತಿಂಡಿ ಏನೋ ಟೈಮ್ ಆಗುತ್ತೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಮಕ್ಕಳಿಗೆ ಸ್ವಲ್ಪ ತಿಂಡಿ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಮದ್ದೂರು ಟಿಫಾನಿಸಲ್ಲಿ ಇಡ್ಲಿ ಸ್ವಲ್ಪ ವಡೆ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಇಲ್ಲಿಂದ ತಗೊಂಡು ನಾವು ಮತ್ತೆ ಇಲ್ಲಿಂದ ಜರ್ನಿ <laughs> ಸ್ಟಾರ್ಟ್ ಮಾಡಿದ್ವಿ. ಮಾರ್ನಿಂಗ್ ಒಂದು ನೈನ್ ಏಯ್ಟ್ ತರ್ಟಿ ಫೈವ್ ಅಥವಾ ಏಯ್ಟ್ ಫಾರ್ಟಿ ಫೈವ್ಗೇನೋ ನಾವು ಇಲ್ಲಿ ರೀಚ್ ಆದ್ವಿ ದೇವಸ್ಥಾನಕ್ಕೆ. ಇಲ್ಲಂತೂ ತುಂಬ ಪ್ರಶಾಂತವಾಗಿದೆ, ಯಾಕಂದರೆ ಸ್ವಲ್ಪ ಇಲ್ಲಿ ಅಕ್ಕಪಕ್ಕ ಮನೆಗಳು ಏನೂ ಇಲ್ಲದೇ ಇರೋದ್ರಿಂದ ಒಂಥರ ಪ್ರಶಾಂತವಾಗಿದೆ ಅಂತ ಏನೋ ಆ ಥರ ಫೀಲ್ ಅನ್ನಿಸ್ತಾ ಇತ್ತು. ಅದಾದಮೇಲೆ ಅಲ್ಲಿ ದೇವ್ರದ್ದು ನಾಮಗಳು, ನಾಮಾವಳಿ, ಅಷ್ಟೋತ್ತರಗಳು ಮತ್ತು ಗೀತೆಗಳು ಹಾಕಿದ್ರು. ತುಂಬ ಚೆನ್ನಾಗಿತ್ತು ಕೇಳ್ತಾ ಇರೋದಕ್ಕೂ, ಆ ವೆದರ್ಗೂ, ಅಲ್ಲಿರೋ ಇದಕ್ಕೂ ತುಂಬ ಅಂದರೆ ತುಂಬ ಕಾಮ್ ಅಂತ ಅನ್ನಿಸ್ತಾ ಇತ್ತು ನಮಗೆ. ತುಂಬ ಕಾಮಾಗಿತ್ತು. ಅದ್ರಲ್ಲಿ ಇವಳಂತೂ ಎಲ್ಲೆಲ್ಲಿ ದೇವ್ರ ಫೋಟೋ ನೋಡುತ್ತೋ ಅಲ್ಲೆಲ್ಲ ವಾವ್ ಅಂತ ರಿಯಾಕ್ಷನ್ ಕೊಡ್ತಿದ್ಲು. ಬಟ್ ಆ ರಿಯಾಕ್ಷನ್ನ ಹಾಗೆ ಹಾಕಬೇಕು ಅಂತ ಅಂದ್ಕೊಂಡೆ. ನಾನು ಆಗಲೇ ಹೇಳ್ದಾಗೆ ಅಲ್ಲಿ ಹಿಂದೆ ಮ್ಯೂಸಿಕ್ ಪ್ಲೇ ಆಗ್ತಿರೋದ್ರಿಂದ ದೇವಸ್ಥಾನದಲ್ಲಿ ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅಂತ ಹಾಕ್ತಿಲ್ಲ. ಬಟ್ ಅವಳು ಖುಷಿನ ನೋಡಬೇಕಿತ್ತು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮಕ್ಳುಗಳ್ದು ಅಂತ. ಈ ಥರ ಮಕ್ಳುಗಳ್ದೇ ಏನೋ ಒಂಥರ ಚೆಂದ, ಯಾಕಂದರೆ ಅವ್ರ ಮನಸ್ಸಲ್ಲಿ ಯಾವುದೇ ಥರದ ಏನೂ ಇರೋದಿಲ್ಲ, ಎಷ್ಟು ಮುಗ್ಧವಾಗಿರುತ್ತೆ ಮನಸ್ಸು. ಈ ಪ್ರತಿಯೊಂದನ್ನು ನೋಡೋದನ್ನು ಅವರು ಏನೋ ಅಲ್ಲೇ ಇದೆಯೇನೋ ಅನ್ನೋ ಥರ ಫೀಲ್ ಮಾಡ್ತಾರೆ ಮಕ್ಳುಗಳು.
ನೋಡಿ ದೇವಸ್ಥಾನ ಎಷ್ಟು ಪ್ರಶಾಂತವಾಗಿದೆ ಅಂತ. ನಾವು ಬೆಳಗ್ಗೆ ಸ್ವಲ್ಪ ಬೇಗನೆ ಬಂದಿರೋದ್ರಿಂದ ಅಷ್ಟೊಂದು ಜನ ಏನು ಇರಲಿಲ್ಲ ಇನ್ನೂ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಜನ ತುಂಬ ಜನ ಬಂದರು ಮಾತ್ರ. ಬಟ್ ಬೆಳ ಬೆಳಗ್ಗೆ ಅಂತೂ ಜನ ಇರಲಿಲ್ಲ, ತುಂಬ ಕಾಮಾಗಿತ್ತು. ಮತ್ತು ಎಲ್ಲ ತೊಳೆದು ಹೊಸ್ಲಿಗೆಲ್ಲ ಗಂಧ ಹಾಕಿ ತುಂಬ ಚೆನ್ನಾಗಿ ಇಟ್ಟಿರ್ತಾರೆ ದೇವಸ್ಥಾನನ. ಇಲ್ಲಿ ಹಸುಗಳನ್ನೆಲ್ಲ ಕಟ್ಬಿಟ್ಟಿರ್ತಾರೆ. ಈ ಹಸುಗಳೇನಂತಂದರೆ ಇದು ಬ್ರೀಡ್ ಬೇರೆದು, ತುಂಬ ಕುಳ್ ಕುಳ್ಳಕ್ಕಿರುತ್ತೆ ಹಸುಗಳು, ನೋಡೋದಕ್ಕೆ ತುಂಬ ಕ್ಯೂಟಾಗಿರುತ್ತೆ. ಇನ್ನೂ ಚಿಕ್ಕದೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಈಗ ದೊಡ್ಡ ದೊಡ್ಡ ಹಸುಗಳು ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ, ನನಗೂ ಕೂಡ ಅಷ್ಟೇ. ಮುಟ್ಟೋದಕ್ಕೆ ಎಲ್ಲ ನಾನು ಸ್ವಲ್ಪ ಹೆದ್ರುಕೊತೀನಿ. ಬಟ್ ಈ ಥರ ಚಿಕ್ಕ ಚಿಕ್ಕದ್ರಿಂದ ನೀವು ಮುಟ್ಟಿ ಏನು ಮಾಡಿ ಎಷ್ಟು ಚೆನ್ನಾಗಿ ನಿಂತಿರುತ್ತೆ ಗೊತ್ತಾ, ತುಂಬ ಖುಷಿ ಆಗುತ್ತೆ ಆ ಥರ ಮುಟ್ಟೋದಕ್ಕೆ ಪ್ರಾಣಿಗಳನ್ನ. ಇವಳು ಸ್ವಲ್ಪ ಹೆದ್ರುಕೊಂತಿದ್ಲು ಸ್ಟಾರ್ಟಿಂಗು, ಆಮೇಲೆ ಆಮೇಲೆ ಇವಳು ಕೂಡ ಮುಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಬಾ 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 ಅಂತ ಹೇಳಿ. ಇಲ್ಲಿ ತುಂಬ ಹಸುಗಳಿದೆ. ಇಲ್ಲಿ ಒಂದೊಂದು ಹಸುಗಳಿಗೂ ಕೂಡ ಒಂದೊಂದು ಹೆಸರನ್ನ ಇಟ್ಟಿದ್ದಾರೆ, ವಿದ್ಯಾ, ಕಪಿಲ, ಗಂಗೆ ಅಂತ ಹೇಳಿ. ಇದಾದ ಇದೆಲ್ಲ ಆದಮೇಲೆ ಅವರು ಏ ಕಪಿಲ ಬಾರೆ ಇಲ್ಲಿ ಅಂದ ತಕ್ಷಣ ಎಷ್ಟು ಚೆನ್ನಾಗಿ ಓಡ್ಕೊಂಡು ಬರ್ತವೆ ಗೊತ್ತಾ ಅವು, ತುಂಬ ಚೆನ್ನಾಗಿ ಓಡ್ಕೊಂಡು ಬರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಇನ್ನೂ ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ, ಅದಕ್ಕೆ ಹೇಳಿ ಇಲ್ಲಿ ಕೂತ್ಕೊಳ್ಳೋಣ ಅಂತ ಕೂತಿದ್ವಿ. ಇವನು ಹೊಟ್ಟೆ ಹಶುತ್ತಿದೆ ಅಂತ ಹೇಳ್ದೆ, ಸರಿ ಆಯಿತು ಅಂತ ಅಲ್ಲೇ ಹೇಗಿದ್ರು ಹೇಳ್ದೆ ಅಲ್ವಾ, ಮಧು ಟಿಫನಿಸಲ್ಲಿ ಇಡ್ಲಿ ತೊಗೊಂಡು ಬಂದಿದ್ವಿ ಅಂತ, ಅವನಿಗೆ ಇಡ್ಲಿ ಹಾಕ್ಕೊಡ್ತಾ ಇದ್ವಿ. ಮಕ್ಳುಗಳು ಹೊಟ್ಟೆ ಹಶು ತಡೆಯಲ್ಲ ಅಲ್ವಾ, ಆದ್ದರಿಂದ. ಆಮೇಲೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಲ್ಲಿ ತಿಂಡಿನೂ ಕೂಡ ಕೊಡ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತಾಗಬೇಕು ಅಂತ ಹೇಳಿ. ನಮಗೆ ಗೊತ್ತಿರಲಿಲ್ಲ ಇಲ್ಲಿ ತಿಂಡಿ ಅವೈಲಬಲ್ ಇರುತ್ತೆ ಅಂತ, ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗ ಮಧ್ಯಾಹ್ನದ ಊಟ ಮಾಡಿದ್ವಿ, ತಿಂಡಿ ಗೊತ್ತಿರಲಿಲ್ಲ ನಮಗೆ. ಇವಳು ನೋಡಿ ದೊಡ್ಡದಾಗಿ ತಿನ್ನೋಳ್ ಥರ ತಟ್ಟೆ ತೊಗೊಂಡು ಬಂದಿದ್ದಾಳೆ, ಅದರಲ್ಲೂ ಕೂಡ ತೋರಿಸ್ತಾಳೆ ಇಡ್ಲಿನ ಸಾಂಬಾರಿಗೆ ಅಜ್ಜಿ ಹಾಕು ಅಣ್ಣ ಅಂತ ಹೇಳಿ. ಮಕ್ಳುಗಳಿಗೆ ಎಷ್ಟು ಬುದ್ಧಿ ಇರುತ್ತೆ ನೋಡಿ, ಸಾಂಬಾರು ಹಚ್ಕೊಂಡು ತಿನ್ನಬೇಕು ಅನ್ನೋದು ಕೂಡ ಗೊತ್ತಿರುತ್ತೆ.
ಅಣ್ಣ ಅಣ್ಣ ಅಣ್ಣ.
ನೋಡಿ ಅಕ್ಕ, ಈಗ ನೋಡಿ ಅವನು ಅವಳು ಸುಗ್ಗಿನ ಕರೀತಾಳೆ. ಹಾಕ್ಬೇಡ ಸುಮ್ನಿರು ಸುಗ್ಗಿ, ಒಂದ್ ನಿಮಿಷ ಅವಳು ಕರೀಲಿ ಸುಮ್ನಿರು.
ಅವಳೇ ಕರೀತಾಳೆ.
ಅಲ್ಲಿ ಕರೀತಾಳೆ ಅಣ್ಣ ಅಲ್ಲಿ
ಅಣ್ಣ ಅಂತಳೀಗ. ಅವಳೇ ಜಾಸ್ತಿ.
ಅಲ್ಲಿ ಈಗ ಸಾ ಇರಿ, ಅವಳು ಕೇಳ್ತಾಳೆ ನೋಡಿ ಈಗ ಹೆಂಗ್ ಕೇಳ್ತಾಳೆ ಅಂತ.
ಸಾಂಬಾರ ಕೊಡು. ನೋಡ್ಲಿಲ್ಲ, ನೋಡ್ಲಿಲ್ಲ, ಬಂದ್ಬಿಟ್ಲು.
ನೋಡ್ಲಿಲ್ಲ.
ಸಾಂಬಾರ್ ಬೇಡವಾ? ಸಾಂಬಾರ್ ಹಾಕಪ್ಪ ಅಣ್ಣನ ಕೈಲಿ. ಅಣ್ಣ ಸಾಂಬಾರ್ ಹಾಕು.
ಹಾ ಈಗ
ಏನು ಖಾರ ಇಲ್ವೇನು ಸಾಂಬಾರು?
ಇಲ್ಲ, ಈ ಖಾರ ಇರಲ್ಲ.
ಹ ಈಗ ಅವನ ಹತ್ರ ತಗೊಂಡೋಯ್ತಾಳೆ.
ಸಾಂಬಾರ್ ಇಷ್ಟವಾ? ತಿನ್ಸು ಅಂತ.
ಹ್ಮ್ ಅವಳು ತಿನ್ನಲ್ಲ.
ಇದು ಹೋಟ್ಲು ಸಾಂಬಾರ್ ಅಲ್ವಮ್ಮ?
ಹೋಟ್ಲು ಸಾಂಬಾರು. ಬಾ, ಹಿಡಿ.
ಹಾ.
ಅಣ್ಣ ಅಣ್ಣ
ದೋಸೆ ಬೇಡ. ದೋಸೆನೂ ಹಚ್ಕೊ ತಿನ್ನು ಅಲ್ಲೇ.
ಮುರ್ದಾಕು. ಏ ಬ್ಯಾಡವಂತೆ.
ಮಕ್ಳಿಗೆ ಈಗ್ಲೇ ಮನೆ ದೋಸೆ ಬೇಡ.
ಏ ಇಲ್ಲ ಕತೆ ನೋಡು.
ಬೇಡ.
ನೋಡು, ಹೋಟೆಲ್ ನಿಂಗೂ ಇಷ್ಟ ಆಗೋಯ್ತು.
ನಿನ್ ದೋಸೆ ಬೇಡ.
ನಿನ್ ದೋಸೆ ಬೇಡ, ನೀನಂತೂ
ಬಂದ ಬೇಡ ಹೋಗು.
ಅದೆಲ್ಲ ಆಗ ಸ್ವಲ್ಪ ಹೊತ್ತಿಗೆ ಒಂದು ಒಂಬತ್ತುವರೆ ಹತ್ತು ಗಂಟೆಗೇ ಅನಿಸುತ್ತೆ ತಿಂಡಿ ಕೊಡ್ತಿದ್ರು. ಚಿತ್ರಾನ್ನ ಮತ್ತು ಪಾಯಸ ಕೊಡ್ತಾಯಿದ್ರು. ಚಿತ್ರಾನ್ನ ಮಾತ್ರ ಏನೂ ಇರಲಿಲ್ಲ, ನಾರ್ಮಲ್ ಈರುಳ್ಳಿ ಹಾಕಿ ಚಿತ್ರಾನ್ನ ಮಾಡಿದರು ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಎಷ್ಟು ಟೇಸ್ಟಾಗಿತ್ತು ಅಂತಂದರೆ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ಮನೇಲಿ ಮಾಡಿದ್ರೆ ಇಷ್ಟು ಟೇಸ್ಟೆಲ್ಲ ನಿಜವಾಗ್ಲೂ ಬರೋದೇ ಇಲ್ಲಪ್ಪ. ನಾವು ಏನೇ ಹಾಕಿ ಮಾಡಿದ್ರು ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಿತ್ತು. ಚಿತ್ರಾನ್ನ ಎಲ್ಲ ತಿಂದು ಮತ್ತೆ ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ವಲ್ಲ ಅಂತ ಹೇಳಿ ಇವಳು ಹಸು ನೋಡಬೇಕು ಅಂದ್ಕೊಂಡು ಬರ್ತಾಯಿದ್ಲು ಅಂತ ಹೇಳಿ ಇವಳ ಜೊತೆ ಬಂದು ಮತ್ತೆ ಹಸುನ ಮುದ್ದು ಮಾಡೋಕ್ಕೆ ನಿಂತ್ವಿ. ನಿಜವಾಗ್ಲೂ ನನಗಂತೂ ಇಲ್ಲಿ ಈ ಹಸುಗಳನ್ನ ಸಾವ್ರ್ತಾ ಇದ್ದರೆ ಹೀಗೆ ನೀನು ನಿನ್ನ ಹಸು ನೋಡಿಕೊಂಡೇ ನಿಂತ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು ನನಗಂತೂ ನಿಜವಾಗ್ಲೂ. ನಾವು ತಿಂಡಿ ಎಲ್ಲ ತಿನ್ಕೊಂಡು ಬರೋ ಅಷ್ಟೊತ್ತಿಗೆ ಬಂದ್ವಿ. ಬಂದ ಮೇಲೆ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಹಳೆ ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ, ಇದು ಈ ಕ್ಷೇತ್ರದ ಹೆಸರು ಶ್ರೀ ವಿದ್ಯಾ ಚೌಡೇಶ್ವರಿ ಅಂತ ಹೇಳಿ. ಇಲ್ಲಿ ಒಂದು ಕರು ಇತ್ತಂತೆ ವಿದ್ಯಾ ಅಂತ ಹೇಳಿ. ಆ ಆ ಕರುವಿನ ಹೆಸರನ್ನ ಇಲ್ಲಿ ಇಟ್ಟಿದ್ದಾರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅಂತ ಹೇಳಿ. ಆದ್ದರಿಂದ ಇಲ್ಲಿ ಮೊದಲ ಪೂಜೆ ಹಸು ಮತ್ತು ಕರುಗೆ ಆಗುತ್ತೆ. ಇಲ್ಲಿ ಈ ಹಸು ನೋಡಿ ಎಷ್ಟು ಚೆನ್ನಾಗಿ ಬಂದು ನಿಂತು ಅಲಂಕಾರ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ನಿಂತಿರುತ್ತೆ ಅಂದರೆ, ಅದು ಆಗ ಹಾಗೇ ಅದನ್ನು ನಿಂತ್ಕೊಂಡು ಪೂಜೆನೂ ಮಾಡಿಸ್ಕೊತ ತನ್ನ ಕರು ಎಲ್ಲಿ ಹೋಗ್ಬಿಡುತ್ತೋ, ತನ್ನ ಕರುಗೆ ಯಾರು ಏನು ಮಾಡಿಬಿಡ್ತಾರೋ ಅಂತ ಸುತ್ತಮುತ್ತ ಎಷ್ಟು ಚೆನ್ನಾಗಿ ತನ್ನ ಕರುನ ಅದು ನೋಡ್ಕೊತಾ ಇತ್ತು ಅಂತಂದರೆ ಆ ತಾಯಿ ಹೃದಯ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತಿತ್ತು ನಮಗೆ ಎದುರುಗಡೆಯಿಂದ. ಯಾಕಂದರೆ ತಾಯಿ ಆದವರು ಆದವಳು ಮಾತ್ರನೇ ತನ್ನ ಮಗುನ ಅಷ್ಟು ನೀಟಾಗಿ ಕೇರಾಗಿ ನೋಡ್ಕೊಳ್ಳೋಕ್ಕಾಗೋದು. ಅದು ನೋಡಿ, ಅದು ಹಸು ಸ್ವಲ್ಪ ಈ ಕಡೆ ಹೋದರೆ ಸಾಕು, ಯಾರು ಎಲ್ಲಿ ಬಂದ್ಬಿಡ್ತಾರೋ ನನ್ನ ಕರು ಹತ್ರ ಒಂಥರ ಅದು ಅಷ್ಟು. ಅದಕ್ಕೂ ಸ್ವಲ್ಪ ಗಾಬರಿ, ಸುತ್ತ ಜನಗಳು ಕೂತಿದ್ರಲ್ವ, ಎಲ್ಲಿ ತನ್ನ ಕರುಗೆ ಏನು ಮಾಡಿಬಿಡ್ತಾರೋ ಅಂತ ಹೇಳಿ. ಅದಾದಮೇಲೆ ಪೂಜಾರಿಗಳು ಕೂಡ ಅದನ್ನೇ ಹೇಳ್ತಿದ್ರು. ಅವರು ಆ ಹಸು ಪ್ರತಿದಿನ ಬಂದು ಮುಂಚೆ ಎಷ್ಟು ನೀಟಾಗಿ ನಿಂತು ಪೂಜೆ ಆಗೋ ತನಕ ಒಂದು ಚೂರು ಅಳ್ಳಾಡ್ದಂತೆ ಅಷ್ಟು ನೀಟಾಗಿ ನಿಂತ್ಕೊತಾ ಇತ್ತು. ಬಟ್ ಇವಾಗ ಅವಳಿಗೆ ತನ್ನ ಕರುಗೆ ಯಾರು ಏನು ಮಾಡಿಬಿಡ್ತಾರೋ ಅನ್ನೋ ಎಷ್ಟು ಅವಳಿಗೆ ಭಯ ಇತ್ತು ಅಂತ ಹೇಳಿ. ಅದು ಅಲಂಕಾರ ಮಾಡ್ತಾರೆ ಗಂಧದಲ್ಲಿ ಹಸುನ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಕೂಡ ಅಷ್ಟೇ ತುಂಬ ತಾಳ್ಮೆಯಿಂದ ನಿಂತು ಅಲಂಕಾರನೂ ಕೂಡ ಮಾಡಿಸ್ಕೊಂತು. ಇಲ್ಲಿ ಬಂದು ಇರೋದು ಚೌಡಮ್ಮ ಅಂತ ಹೇಳಿ, ನೆಕ್ಸ್ಟು ಗರ್ಭಗುಡಿಲಿ ಬಂದು ಇರೋದು ವಿದ್ಯಾ ಚೌಡೇಶ್ವರಿ ಅಂತ. ಮೊದಲು ಇಲ್ಲಿ ಪೂಜೆ ಆಗುತ್ತೆ. ಇಲ್ಲಿ ಶನಿಮಹಾತ್ಮ ಚೌಡಮ್ಮ ಇಬ್ಬರು ಕೂಡ ಇದ್ದಾರೆ. ಇಲ್ಲಿ ಮೇಯ್ನ್ ಗರ್ಭಗುಡಿನಲ್ಲಿ ವಿದ್ಯಾ ಚೌಡೇಶ್ವರಿ ಇರೋದು. ಮೊದಲು ಪೂಜೆ ಇಲ್ಲಿ ಮುಗಿಸ್ಕೊಂಡು ಈ ಹಸು ಎಷ್ಟು ಚೆನ್ನಾಗಿ ಗರ್ಭಗುಡಿಗೆ ಹೋಗುತ್ತೆ ನೆಕ್ಸ್ಟು.
ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಹೋಗ್ತಿದೆ ಅಂತ ಹೇಳಿ. ಜನಗಳದಾದಮೇಲೆ ಫುಲ್ಲು ನೆಕ್ಸ್ಟ್ ಅಲ್ಲಿಗೆ ಹೋದರು ಅಲ್ವಾ, ಇಲ್ಲಿ ಕೂತಿದ್ದ ಜನಗಳೆಲ್ಲ ಒಂದೇ ಸತಿ ಇಲ್ಲಿ ಎದ್ದು ಹೋದರು. ಇಲ್ಲೂ ಕೂಡ ಅಷ್ಟೇ ಮೊದಲು ಪೂಜೆ ಈ ಹಸು ಕರುಗೆ ಇರುತ್ತೆ. ಇಲ್ಲಿ ಇವ್ರು ಹೇಳಿದ್ದೇನಪ್ಪ ಅಂತಂದರೆ, ಪೂಜೆ ಮಾಡೋ ತನಕ ಇವರು ಯಾರ ಜೊತೆನೂ ಕೂಡ ಮಾತಾಡೋದಿಲ್ಲ, ಪೂಜಾರಿಗಳು ಯಾರನ್ನು ಕೂಡ ಮುಟ್ಟಿಸ್ಕೊಳ್ಳೋದಿಲ್ಲ. ಇದು ಆಗಿಂದ ನಡೆದ ಪದ್ಧತಿ, ಅದನ್ನು ಇವರು ಈಗಲೂ ಕೂಡ ನಡೆಸ್ಕೊಂಡು ಬರ್ತಿದ್ದಾರೆ. ಇಲ್ಲಿ ಇನ್ನೊಂದೇನಪ್ಪ ವಿಶೇಷತೆ ಅಂತಂದರೆ, ಈ ಚೌಡೇಶ್ವರಿ ಅಮ್ಮನವರು ಇರೋದು, ಅಮ್ಮನವರ ಕೆಳಗಡೆ ಚಿನ್ನದ ಬಾವಿ ಇದೆಯಂತೆ, ಸುವರ್ಣ ಬಾವಿ ಅಂತ ಹೇಳ್ತಾರೆ. ಅದ್ರ ಮೇಲ್ಗಡೆ ಅಮ್ಮನ ಮೂರ್ತಿ ಇರೋದು. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಪೂಜಾರಿಗಳು ಹೇಳಿದ್ದು ಇನ್ನೊಂದೇನಪ್ಪ ಅಂತಂದರೆ, ಅವ್ರು ಪೂಜೆ ಮುಗಿಸ್ಕೊಂಡು ಒಂದು ಸತಿ ಗರ್ಭಗುಡಿಯಿಂದ ಆಚೆ ಬಂದ ಮೇಲೆ ಮಾತಾಡಿದ ಮೇಲೆ ಅವರು ಮತ್ತೆ ಪೂಜೆ ಮಾಡೋಕ್ಕೋಗಲ್ಲ, ಮತ್ತೆ ಸ್ನಾನ ಮಡಿ ಮಾಡಿಕೊಂಡು ಮತ್ತೆ ಪೂಜೆ ಮಾಡೋಕ್ಕೆ ಹೋಗೋದು. ಅದನ್ನೆಲ್ಲ ಕೇಳಿ ನನಗೆ ನಿಜವಾಗ್ಲೂ ಮೈಯೆಲ್ಲ ರೋಮಾಂಚನ ಆಯಿತು ಕೇಳಿ. ಅಮ್ಮನವ್ರ ಅಲಂಕಾರ ಮಾತ್ರ ಕೇಳೋ ಹಾಗೆ ಇಲ್ಲ ಮಾತ್ರ. ನಿಜವಾಗ್ಲೂ ದೇವ್ರು ನೋಡೋದಕ್ಕೂ ಅಷ್ಟೇ ಕಣ್ಣು ತುಂಬ ನೆಮ್ಮದಿಯಾಗಿ ದೇವ್ರನ್ನ ನೋಡ್ಬೋದು ಇಲ್ಲಿ. ಅದು ಹಸುಗಳು ಅಷ್ಟೇ ಪೂಜೆ ಮುಗೀತಿದ್ದಾಗೇ ಅವುಗಳು ಅದ್ರ ಪಾಡ್ಗವು ಹೋಗಿ ಅವ್ರುಗಳ ಜಾಗನ ಸೇರ್ಕೊತವೆ. ತುಂಬ ಇಷ್ಟ ಆಯಿತು ನನಗೆ ಇದನ್ನು ನೋಡಿ. ಇದಾದಮೇಲೆ ಇಲ್ಲಿ ನೆಕ್ಸ್ಟು ಹಂಗರಳ್ಳಿ ಬಸಪ್ಪ ಅಂತ ಹೇಳಿ ತುಂಬ ಜನಕ್ಕೆ ಗೊತ್ತಿರುತ್ತೆ. ಯಾಕಂದರೆ ಹಂಗರಳ್ಳಿ ಬಸಪ್ಪನ ಪ ಮಹಿಮೆಗಳು ಪವಾಡಗಳು ಎಷ್ಟು ನಡೆದಿದೆ ಅಂದರೆ, ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಹಂಗರಳ್ಳಿ ಬಸವ ಅಂತ ಹೇಳಿ, ಅಷ್ಟು ಇದೆ. ಅದನ್ನು ಇವತ್ತು ನನ್ನ ಕಣ್ಣಾರೆನೂ ಕೂಡ ನೋಡಿದೆ. ಏನು ನೋಡಿದೆ ಅನ್ನೋದನ್ನು ನಿಮ್ಗಳ ಜೊತೆನೂ ಶೇರ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಇದಾದಮೇಲೆ ಬಸಪ್ಪನ ಪೂಜೆ. ಬಸಪ್ಪನ ಪೂಜೆನಷ್ಟೇ ಅದು ಬಂದು ನಿಂತು ಪೂಜೆ ಮಾಡಿಸ್ಕೊಂತು ಎಷ್ಟು ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡಿಸ್ಕೊಳ್ಳುತ್ತೆ ಅದನ್ನು ಕೂಡ ಅಷ್ಟೇ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈ ಗೌರಿ ಹಬ್ಬದಿಂದ ಈ ದೇವಸ್ಥಾನದಲ್ಲಿ ಸೀರೆ, ಹೆಣ್ಮಕ್ಳಿಗೆ ಸೀರೆ ಕಡ್ಡಾಯ ಆಗಿದೆ, ಮತ್ತು ಗಂಡು ಮಕ್ಳಿಗೆ ಪಂಚೆ ಮತ್ತು ಶಲ್ಯ ಕಡ್ಡಾಯ ಆಗಿದೆ. ಯಾರಾದರೂ ನೆಕ್ಸ್ಟು ಹೋಗಬೇಕು ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಅಂತ ಹೇಳೋರು, ಇನ್ಮೇಲೆ ಹೆಣ್ಮಕ್ಳುಗಳು ಡ್ರೆಸ್ಸು ಆ ಥರ ಯಾವುದೇನು ಅಲೋ ಮಾಡೋದಿಲ್ಲ, ದೇವಸ್ಥಾನದೊಳಗಡೆ ಬಿಟ್ಕೊಳ್ಳೋದಿಲ್ವಂತೆ. ಸೀರೆ ಹಾಕೊಂಡ್ರೆ ಮಾತ್ರನೇ ದೇವ್ರ ದರ್ಶನ ಆಗುತ್ತೆ. ಅಲ್ಲಿ ತನಕ ಹೋಗಿ ದರ್ಶನ ಮಾಡದೆ ವಾಪಸ್ ಬರೋ ಬರದೇ ಇರೋದು ಬೇಡ. ಆದ್ದರಿಂದ ಈ ವಿಚಾರನ ನನ್ನ ವ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ. ಯಾರ್ಯಾರು ಈ ವ್ಲಾಗ್ನ ನೋಡ್ತಾ ಇದ್ದೀರಾ, ನೆಕ್ಸ್ಟು ಈ ದೇವಸ್ಥಾನಕ್ಕೆ ಯಾರು ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರೆಲ್ಲರೂ ತಪ್ಪದೆ ಮರೀದೆ ಹೆಣ್ಮಕ್ಳುಗಳು ಸೀರೆ ಹಾಕೊಂಡು ಹೋಗಿ, ಗಂಡು ಮಕ್ಳುಗಳು ಪಂಚೆ ಮತ್ತು ಶಲ್ಯ. ಗರ್ಭಗುಡಿ ಒಳಗಡೆ ಶರ್ಟ್ನು ಕೂಡ ಅಲೋ ಮಾಡೋದಿಲ್ವಂತೆ. ಆದ್ದರಿಂದ ಶ ಪಂಚೆ ಮತ್ತು ಶಲ್ಯ ಕಂಪಲ್ಸರಿ ಅಂತ ಹೇಳಿದ್ದಾರೆ. ಅವರೊಂದಷ್ಟು ಮಾತನ್ನ ಹೇಳಿದ್ರು ಹೆಣ್ಮಕ್ಳುಗಳ ಸಂಸ್ಕೃತಿ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು ನಿಜವಾಗ್ಲೂ, ದೇಶ ದೇಶಭಕ್ತಿ ಬಗ್ಗೆ.
ತುಂಬ ಚೆನ್ನಾಗಿ ಹೇಳಿದ್ರು. ಮತ್ತು ಇಲ್ಲಿ ಶ್ರೀಯಂತ್ರ ಇರುತ್ತಂತೆ, ಅಮ್ಮನವ್ರ ಕೆಳಗಡೆ ಶ್ರೀಯಂತ್ರ ಇರುತ್ತೆ, ಮತ್ತು ಅಮ್ಮನವ್ರ ಕೆಳಗಡೆ ಗಂಡು ಬೇರುಂಡ ಇರುತ್ತೆ. ಅಮ್ಮನವ್ರಿಗೆ ಹಾಕಿರೋ ಒಡವೆಗಳಲ್ಲೂ ಕೂಡ ನಿಮಗೆ ಗಂಡು ಬೇರುಂಡ ಶ್ರೀಯಂತ್ರಗಳಿರುತ್ತೆ. ಆದ್ದರಿಂದ ಕಣ್ತುಂಬ ನೋಡಿ, ಅಲ್ಲಿ ಐದು ದೀಪಗಳಿದೆ. ಆ ಐದು ದೀಪಗಳ ದರ್ಶನ ಮಾಡಿ, ಕೆಳಗಡೆ ಶ್ರೀಯಂತ್ರ ದರ್ಶನ ಮಾಡಿ, ಅದಾದಮೇಲೆ ನೀವು ಅಮ್ಮನವ್ರನ್ನ ದರ್ಶನ ಮಾಡಿ ಮಾಡಿ ನೀವು ಕೇಳ್ಕೊಂಡಿದ್ದು ಎಲ್ಲ ಇನ್ನು ನೆಕ್ಸ್ಟು ಇಲ್ಲಿ ತನಕ ಹೇಗಿತ್ತು, ಇಲ್ಲಿ ಬಂದು ಅಮ್ಮನವರ ದರ್ಶನ ಪಡೆದ ಮೇಲೆ ನಿಮ್ಮ ಜೀವನ ಹೇಗಾಯಿತು ಅಂತ ಬೇಕಿದ್ರೆ ಒಂದು ಕಡೆ ಬರೆದಿಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಲೈಫಲ್ಲಿ ಎಷ್ಟು ಚೇಂಜಸ್ ಆಗಿದೆ ಅಂತ ಹೇಳಿ. ನನಗೂ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಒಂದು ನಾಲ್ಕು ತಿಂಗಳಿಗೆ, ಒಂದು ಮೂರರಿಂದ ನಾಲ್ಕು ತಿಂಗಳಿಗೇನೋ ಅಲ್ಲಿ ಹೋಗಿದ್ದೆ. ಆವಾಗ ನನ್ನ ಚಾನಲ್ ತುಂಬ ಕಮ್ಮಿ ಜನ, ಯಾಕಂದರೆ ಆಗ ತಾನೇ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ಒಂದು ಆರುನೂರಿಂದ ಏಳ್ನೂರು ಜನ ಇದ್ದರು. ಬಟ್ ಈ ಸತಿ ನಾನು ಮತ್ತೆ ಈ ದೇವಸ್ಥಾನಕ್ಕೆ ಹೋಗುವಷ್ಟೊತ್ತಿಗೆ ನನ್ನ ಚಾನಲ್ನಲ್ಲಿ ನಾಲ್ಕೂವರೆ ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇದು ಒಂದು ನನ್ನ ಒಪಿನಿಯನ್ ಅಂತಲೇ ಹೇಳ್ಬೋದು, ಅಥವಾ ನಾನು ನನಗಾದ ಅನುಭವನ ನಿಮ್ಗಳ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಅಂತ ಅನ್ಬೋದು. ಅವ್ರು ಹೇಳಿದ್ದನ್ನು ಕೇಳಿದ ಮೇಲೆ ನನಗನ್ಸಿದ್ದನ್ನು ನಾನು ಕೇಳ್ ಹೇಳ್ತಾ ಇದ್ದೀನಿ ನಿಮ್ಗಳಿಗೂ ಕೂಡ. ಯಾರಾದ್ರು ಹೋಗಬೇಕು ಅಂದರೆ ನಿ ದಯವಿಟ್ಟು ಹೋಗಿ ಅಂತ ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಅಮ್ಮನವ್ರ ದರ್ಶನ ಅಂತೂ ನನಗಂತೂ ಇವತ್ತು ಕೂತ್ಕೊಂಡು ಎಡಿಟಿಂಗ್ ಮಾಡ್ಬೇಕಾದ್ರು ಅಮ್ಮನವ್ರಿಗೆ ಹಾಗೇ ಕಣ್ಣು ಕಟ್ತಾಗಿದೆ ನಿಜವಾಗ್ಲೂ. ಅದಾದಮೇಲೆ ಇಲ್ಲಿ ಬಸವಂಗೆ ಬಂದು ಪಾದ ಪೂಜೆ ಮಾಡಿ ಬಸವನ ಕೇಳೋರು ಕೂಡ ಕೇಳ್ಬೋದು, ನಾವು ಈ ಥರ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಪ್ಪ, ಆಗುತ್ತಾ ಆಗೋದಿಲ್ವಾ, ಆಗುತ್ತೆ ಅಂದರೆ ಬಲಗಾಲು ಕೊಡಪ್ಪ, ಆಗಲ್ಲ ಅಂತಂದರೆ ಎಡಗಾಲು ಕೊಡಪ್ಪ ಅಂತ ಹೇಳಿ ನಿಮ್ಮ ಕೆಲಸ ಆಗುತ್ತೆ ಅಂತಂದರೆ ಬಸಪ್ಪನವರು ಬಲಗಾಲು ಕೊಡ್ತಾರೆ, ಇಲ್ಲ ನಿಮ್ಮ ಕೆಲಸ ಆಗಲ್ಲ ಅಂತಂದರೆ ಎಡಗಾಲು ಕೊಡ್ತಾರೆ. ಅದರಲ್ಲೂ ಯಾರಿಗಾದ್ರೂ ದುಶ್ಚಟಗಳಿದ್ದರೆ, ಕುಡಿಯೋರಿದ್ದರೆ, ನಿಮ್ಮ ಮನೇಲಿ ಗಂಡಂದಿರು ಅಥವಾ ನಿಮ್ಮ ಮಕ್ಳುಗಳು ಚಿಕ್ಕ ವಯಸ್ಸಲ್ಲೇ ಕುಡಿದು ಹಾಳಾಗ್ತಿದ್ದಾರೆ ಅಂದರೆ ಅಂಥವ್ರನ್ನ ಕರ್ಕೊಂಡು ಬನ್ನಿ. ಇಲ್ಲೇನು ನೀವು ಕೇಳೋದೇ ಬೇಡ, ಬಸವಪ್ಪವ್ರ ಮುಂದೆ ಹೋಗಿ ಅವ್ರನ್ನ ಕೂರಿಸಿದ್ರೆ ಸಾಕು, ಅವ್ರುಗಳಿಗೆ ಬಸಪ್ಪನೇ ಬುದ್ಧಿ ಕಲಿಸಿ ಅವ್ರು ಕುಡಿಯೋದು ಬಿಡ್ತೀನಿ ಕಣಪ್ಪ, ಆಯಿತು ನನ್ನ ತಪ್ಪಾಯಿತು ಅಂತ ಕೇಳಿಕೊಂಡು ಅವ್ರು ಬಿಡ್ತೀನಿ ಅಂತ ಅವ್ರ ಮನ್ಸಾರೆ ಹೇಳೋ ತನಕನೂ ಬಸವ ಬಿಡೋದಿಲ್ಲ. ಯಾಕಂದರೆ ಇದು ನನ್ನ ಕಣ್ಣಾರೆ ನನ್ನ ಮುಂದೆ ನಡೆದ ದೃಶ್ಯ ಇದು. ಅವರು ನಿಜವಾಗ್ಲೂ ಕೇಳೋದಕ್ಕೆ ಅಂತ ಬಂದಿರಲಿಲ್ವಂತೆ, ನಿಂತು ನೋಡೋದಕ್ಕೆ ಅಂತ ನಿಂತಿದ್ರು. ಅವರು ದುಶ್ಚಟ ಇದೆ ಅಂತ ಹೇಳಿ ಬಸವ ಅವರು ತಪ್ಪಾಯಿತು ಅಂತ ಎಷ್ಟು ಕೇಳ್ಕೊಂಡ್ರು ಅವ್ರನ್ನ ಬಿಡ್ತಾ ಇಲ್ಲ. ನಂಗೆ ನೋಡಿ ಒಂದು ಸೆಕೆಂಡು ಮೈಯೆಲ್ಲ ಜುಮ್ ಅನ್ನಿಸ್ಬಿಡ್ತು ನಿಜವಾಗ್ಲೂ ನನಗೆ. ಇದು ಒಂದೇ ಅಲ್ಲ, ಇವತ್ತು ನಾನು ಆ ದೇವಸ್ಥಾನಕ್ಕೆ ಹೋದಾಗಿಂದ ಕಮ್ಮಿ ಅಂದರೂ ಮೂರು ಜನನ ನೋಡಿದ್ದೀನಿ ನೆನ್ನೆನೇ. ಇನ್ನೊಬ್ಬರು ಕೂಡ ಅಷ್ಟೇ, ಅವರು ಕೂಡ ಅಷ್ಟೇ ಕೇಳಕ್ಕೆ ಬಂದಿರಲಿಲ್ಲ. ಬಸವನ್ನ ದಾಟ್ ದಾಟ್ಲಿ ನನಗೆ ಒಳ್ಳೇದಾಗಲಿ ಅಂತ ಹೇಳಿ ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಮಲ್ಕೊಂಡಿದ್ರು. ಬಟ್ ಯಾರಿಗೆ ಕುಡಿಯೋ ಚಟ ಇದೆ ಅವ್ರಿಗೆ ವಯಸ್ಸು ಹದಿನೇಳು ವರ್ಷ ಅಂತೆ ಆ ಹುಡುಗಂಗೆ ಜಸ್ಟ್ ಅಷ್ಟೇ. ಅವನಿಗೆ ಕುಡಿಯೋದು ಚಟ ಇತ್ತಂತೆ, ಸಿಗರೇಟ್ ಸೇಯೋದು ಅಂತ.
ಯ ಬಟ್ ಯಾರೂ ಹೇಳಿಲ್ಲ ಬಸಪ್ಪನವ್ರಿಗೆ, ಅವನ ಪಾಡ್ಗೆ ಅವ್ನು ಮಲಗಿದ್ದ ದಾಟ್ಲಿ ಅಂತ ಹೇಳಿ. ಬಸಪ್ಪ ದಾಟ್ತೇನೆ ಅವನಿಗೆ ಕೊಂಬಿಂದ ತಿವಿದು ತಿವಿದು ಬುದ್ಧಿ ಕಲಿಸಿ, ಆಯಿತು ಅಪ್ಪ ನಾನು ತಪ್ಪಾಯಿತು, ನಾನು ಇನ್ಮೇಲೆ ಕುಡಿಯೋದಿಲ್ಲ ಅನ್ನೋ ತನಕನೂ ಕೂಡ ಬಿಟ್ಟಿಲ್ಲ. ನನ್ನ ಮುಂದೆ ನಡೆದ ಈ ದೃಶ್ಯನ ನಿಮ್ಗಳ ಜೊತೆನೂ ಕೂಡ ಹಂಚ್ಕೊತಾ ಇದ್ದೀನಿ. ನಿಜವಾಗ್ಲೂ ಇವತ್ತು ಹೇಳ್ತಿದ್ರು ನನಗೆ ಇಲ್ಲಿ ನನ್ನ ಮೈಯಲ್ಲಿ ರೋ ರೋಮಗಳೆಲ್ಲ ಎದ್ದು ನಿಂತ್ಕೊತಾ ಇದೆ, ಹಾಗಿತ್ತು ಆ ದೃಶ್ಯ. ಅದಾದಮೇಲೆ ಆ ಹುಡುಗ ತಪ್ಪಾಯಿತು ಅಂತ ಮನ್ಸಾರೆ ಕೇಳ್ಕೊಂಡ ಮೇಲೆ ಆ ಹುಡುಗ ಬಿಟ್ಟಿದ್ದು. ಇಲ್ಲಿ ಬಂದು ತುಂಬ ಜನ ಕುಡಿಯೋದು ಬಿಟ್ಟಿದ್ದಾರಂತೆ ಇಲ್ಲಿ ಅವರು ಹೇಳಿದ್ದು ನನಗೆ. ಆದ್ದರಿಂದ ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ಗಂಡಂದಿರೋ ಅಥವಾ ನಿಮ್ಮ ಮಕ್ಳುಗಳೋ ಯಾರು ಅಥವಾ ನಿಮ್ಮ ಫ್ರೆಂಡ್ಸ್ಗಳು, ಇಲ್ಲಿ ಫ್ರೆಂಡ್ಸ್ಗಳು ಕೂಡ ಕರ್ಕೊಂಡು ಬಂದಿದ್ರು ಇಲ್ಲಿ ಇಬ್ಬರನ್ನ. ಅಯ್ಯೋ ಇವನು ತುಂಬ ಕುಡಿತಾನೆ ದೇವರೇ, ಹೇಗಾದರೂ ಮಾಡಿ ಬಿಡ್ಸಪ್ಪ ಅಂತ. ನಾವು ತುಂಬ ಕಡೆ ಹೇಳ್ತೀವಿ ಫ್ರೆಂಡ್ಸ್ಗಳು ಹಾಳು ಮಾಡ್ತಾರೆ ಅಂತ. ಅದು ಅವ್ರುಗಳ ಮಧ್ಯನೂ ಕೂಡ ಫ್ರೆಂಡ್ಸ್ಗಳೇ ಒಳ್ಳೇದನ್ನು ಕೂಡ ಮಾಡ್ತಾರೆ ಅಂತ ಇಲ್ಲಿ ನೋಡಿದೆ ನಾನು. ನೋಡ್ತಾ ಇರ್ಬೋದು, ಬಸಪ್ಪ ಅವ್ರನ್ನ ಬಿಡ್ತಾನೇ ಇಲ್ಲ.
ಬಾರೆ ಇಲ್ಲಿ ಕರೀತಾರಲ್ವಾ?
ಅವಾಗಿಂದ ಕಾಲ್ ಟಚ್ ಮಾಡಕ್ಕೆ ಬರ್ತಾ ಇಲ್ಲ.
ಏನ್ ಮಾಡಿದಾರೆ?
ಬರ ಬಿಡುವಲ್ದು ದುರ್ಚಟ ಹೇಳಕತ್ತಾರಲ್ಲ, ದುರ್ಚಟದಿಂದ ದೂರ ಇರ್ತೀನಿ ಅಂತ ಮಾತು ಕೊಡೋದು ಇದ್ದಿರ್ಬೇಕು ಹಿಂಗ ದೇವಸ್ಥಾನ. ಹಾ, ಈಗ ಬಂತ್ ನೋಡ್ರಿ ಮೆಟ್ಟಿ ನೋಡ್ರಿ.
ಹ್ಮ್
ಹೌದು, ಸಜ್ಜುಳ ಬಸವಣ್ಣ ಅನ್ಬೇಕು ಇವನ.
ನೋಡ, ನನ್ಗೆ ಕೊಡೋದು ಇಲ್ಲ. ಫೋಟೋ ಬೇಡ.
ನೋಡಿದ್ರಿ ಅಲ್ವಾ, ಬಸಪ್ಪನವರು ಅವರಾಗ ಅವರು ಮನಸ್ಸಿಂದ ಇಚ್ಛೆಯಾಗಿ ಬರೀ ಬಾಯಿ ಮಾತಲ್ಲಿ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಯಾವಾಗ ಅವರು ಮನಸ್ಸೋ ಇಚ್ಛೆಯಿಂದ ಆಯ್ತಪ್ಪ ನಾನೆಲ್ಲ ಬಿಡ್ತೀನಿ ಅಂತ ಹೇಳಿದ್ರು, ಆವಾಗ ಅವರು ಪಾದನ ಕೊಡೋದಕ್ಕೆ ಬಲಗಾಲನ್ನ ಕೊಟ್ಟರು. ಇನ್ನೊಂದು ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಅಮ್ಮನವರು ಕಳಸದಲ್ಲಿ ಬರೀತಾರೆ. ನಿಮ್ದು ಏನಾದರೂ ಪ್ರಶ್ನೆ ಇದ್ದರೆ ಅಲ್ಲೆಲ್ಲ ಪೂಜೆ ಮುಗೀತಿದ್ದಾಗೇ ಇಲ್ಲಿ ಶಾಸ್ತ್ರ ಹೇಳೋದಕ್ಕೆ ಶುರು ಮಾಡ್ತಾರಂತೆ. ಇಲ್ಲಿ ನಿಮ್ಮದು ಶಾಸ್ತ್ರಗಳೇನಾದ್ರು ಇದ್ದರೆ ನೀವೇನು ಹೋಗಿ ಹೇಳೋದೇ ಬೇಡವಂತೆ, ನೀವು ಮನಸ್ಸಲ್ಲೇ ಅಂದ್ಕೊಂಡು ಹೋದರೆ ಸಾಕಂತೆ. ನೀವು ನಿಂತ್ಕೊಂಡ್ರೆ ಇಲ್ಲಿ ಅಮ್ಮನವರೇ ಪ್ರತಿಯೊಬ್ಬರದ್ದು ಕೂಡ ಯಾರ್ಯಾರು ಹೋಗಿರ್ತಾರೆ ಅವ್ರದ್ದೆಲ್ಲರದ್ದು ಕೂಡ ಬರೆದಿರ್ತಾರೆ ಪ್ರಶ್ನೆಗಳನ್ನ. ನೀವು ಹೋಗ್ತಿದ್ದಾಗೇ ಇಲ್ಲಿನ ಅರ್ಚಕರು ಅಥವಾ ಪುರೋಹಿತರು ಅವ್ರುಗಳು ಅರ್ಥ ಆಗುತ್ತೆ ಅವ್ರುಗಳಿಗೆ, ಅದನ್ನು ನಿಮಗೆ ಹೇಳ್ತಾರೆ. ಇಲ್ಲಿ ತುಂಬ ಜನ ಬಂದಿದ್ದರು ಶಾಸ್ತ್ರಗಳನ್ನ ಕೇಳೋದಕ್ಕೆ ಅಂತ ಹೇಳಿ. ಅವರೆಲ್ಲ ಹೇಳಿದ್ದು ಇಲ್ಲಿಗೆ ಬಂದ ಮೇಲೆ ನಮಗೆ ಒಳ್ಳೆಯದಾಗಿದೆ, ಅಮ್ಮನವರು ನಮಗೆ ಕರೆಕ್ಟಾಗಿ ಹೇಳಿದ್ದಾರೆ ಅಂತ ಹೇಳಿ. ನಿಮ್ಗಳಿಗೂ ಯಾರಿಗಾದ್ರೂ ಬೇಕು ಅಂತಂದರೆ ಶಾಸ್ತ್ರ ಕೇಳೋದಕ್ಕೆ ನಿಜವಾಗ್ಲೂ ಹೋಗ್ಬೋದು. ನೀವೇ ನೋಡ್ತಾ ಇರ್ಬೋದು, ನಾನು ಕ ವೀಡಿಯೋ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾರೂ ಕೂಡ ಬರೆಯೋದಿಲ್ಲ, ಅಮ್ಮನವರು ಕಳಸದಲ್ಲಿ ಕಳಸದ ರೂಪದಲ್ಲಿ ನಿಮ್ಮ ಭವಿಷ್ಯನ ಇಲ್ಲಿ ಬರೆದಿರ್ತಾರೆ ಅಂತಲೇ ಹೇಳ್ಬೋದು.
ಇಲ್ಲಿ ನಿಮಗೆ ಏನಾದರೂ ಶಾಸ್ತ್ರ ಕೇಳಬೇಕು ಅಂತಂದರೆ ಒಬ್ಬರಿಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಅಲ್ಲಿ ಪುರೋಹಿತರು ಹೇಳಿದ ಪ್ರಕಾರ ಅದು ಯಾಕೆ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಅಂದ ತಕ್ಷಣ ಎಲ್ರಿಗೂ ಎರಡು ಸಾವಿರ ರೂಪಾಯಿನಾ ಅಂತ ಅನಿಸುತ್ತೆ. ಹೌದು, ಎರಡು ಸಾವಿರ ರೂಪಾಯಿ ಯಾಕಪ್ಪ ಅಂತಂದರೆ ಇಲ್ಲಿನ ಹೂವಿನ ಅಲಂಕಾರಕ್ಕೆ, ಪೂಜೆಗೆ ಮತ್ತು ಅನ್ನದಾಸೋಹಕ್ಕೆ ಇವುಗಳ ಖರ್ಚುಗೋಸ್ಕರ ಅಂತ ಹೇಳಿ ಅದನ್ನು ನಿಗದಿ ಮಾಡಿದ್ದೀವಿ ಅಂತ ಹೇಳಿದ್ರು. ಅದಾದಮೇಲೆ ಇಲ್ಲಿ ನೆಕ್ಸ್ಟು ನಿಮಗೆ ಶಾರದಾಂಬೆ ಕೂಡ ಸ್ಥಾಪನೆ ಆಗುತ್ತೆ. ಇನ್ಮೇಲೆ ಇಲ್ಲಿ ಅಕ್ಷರಾಭ್ಯಾಸನೂ ಕೂಡ ಸ್ಟಾರ್ಟ್ ಆಗುತ್ತಂತೆ. ಆದ್ದರಿಂದ ಅಮ್ಮನವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅಮ್ಮನವ್ರ ಫೋಟೋ, ವಿದ್ಯಾಚೌಡೇಶ್ವರಿ ಫೋಟೋ ಮತ್ತು ಬುಕ್ಕು ಕೂಡ ಎಲ್ಲ ಮಕ್ಳಿಗೂ ಕೊಡ್ತಾಯಿದ್ರು. ಇದರಲ್ಲಿ ಯಾವುದ್ಯಾವುದು ಅವರ ಒಳ್ಳೆ ಗಳಿಗೆಗಳಿರುತ್ತೆ ಮಕ್ಳುಗಳದ್ದು, ವಿಶೇಷ ದಿನಗಳು ಮತ್ತು ಒಂದು ಒಳ್ಳೊಳ್ಳೆ ದಿನ, ನಾನು ಇವತ್ತು ಫಸ್ಟ್ ರ್ಯಾಂಕ್ ಬಂದಿದ್ದೀನಿ, ಇವತ್ತು ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದೀನಿ ನಾನು, ಈ ಥರ ಒಳ್ಳೊಳ್ಳೆ ವಿಚಾರಗಳನ್ನ ಅದರಲ್ಲಿ ಬರಿತಾ ಹೋಗಬೇಕಂತೆ. ಅದನ್ನೆಲ್ಲ ಈಸ್ಕೊಂಡು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹೋಗ್ತಾ ಇವತ್ತು ಸುಗ್ರೀವ್ ಬರ್ಡೇ ಅಲ್ವಾ, ಶ್ರಾವಣ ಶನಿವಾರ, ಅದಕ್ಕೋಸ್ಕರ ಹೋಗ್ತಾ ಎಲ್ರಿಗೂ ಒಬ್ಬಟ್ಟು ತೊಗೊಂಡೋಗ್ಬಿಡೋಣ ನೈಟ್ ಊಟಕ್ಕೆ, ಸ್ವೀಟ್ಗೆ ಅಂತ ಹೇಳಿ ಇಲ್ಲಿ ಬಂದು ಎಲ್ರಿಗೂ ಹೋಳಿಗೆ ಮನೆಯಲ್ಲಿ ಗುಲ್ಕನ್ ಹೋಳಿಗೆ ತೊಗೊಂಡ್ವಿ ಇವತ್ತು. ಇಲ್ಲಂತೂ ಹೋಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ ಅಲ್ವಾ. ಮತ್ತು ಮದ್ದೂರು ವಡೆನೂ ಕೂಡ ತೊಗೊಂಡು ಬಂದಿದ್ವಿ ನಾವಿವತ್ತು.
ದೇವಸ್ಥಾನದಿಂದ ಬಂದ್ಮೇಲೆ ಈ ವ್ಲಾಗ್ ನ ಕಂಟಿನ್ಯೂ ಮಾಡಕ್ ಆಗ್ಲೇ ಇಲ್ಲ, ಸ್ವಲ್ಪ ಬ್ಯುಸಿ ಆಗ್ಬಿಟ್ವಿ. ಅದಕ್ಕೋಸ್ಕರ ಈ ವ್ಲಾಗ್ ನ ಮತ್ತೆ ಈಗ ಸಂಜೆಯಿಂದ ಸ್ಟಾರ್ಟ್ ಮಾಡಿದೀನಿ. ಸಂಜೆನೋ ನೈಟೋ ಈಗ ಸ್ಟಾರ್ಟ್ ಮಾಡಿದೀನಿ. ಈಗ ಅಡ್ಗೆ ಪ್ರಿಪ್ರೇಷನ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಇವತ್ತು ಶ್ರಾವಣ ಆಗಿರೋದ್ರಿಂದ ಇಲ್ಲೊಂದ್ ಸ್ವಲ್ಪ ಜನ ತಿಂದೇ ಇರೋದ್ರಿಂದ ಇವತ್ತು ವೆಜ್ಜು, ಇಲ್ಲ ಅಂದ್ರೆ ನಾನ್ ವೆಜ್ ಮಾಡ್ತಿದ್ವಿ ಪಕ್ಕ ಇವತ್ತು.
ಅಲ್ಲಿಂದ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಹೊತ್ತು ಕೂತು ಎಲ್ಲರ ಜೊತೆ ಹರಟೆ ಹೊಡಿತಾ ಇದ್ವಿ ಅಲ್ವಾ, ಅಲ್ಲಿ ಏನಾಯಿತು ಏನಾಯಿತು ಅಂತೆಲ್ಲ ಸ್ವಲ್ಪ ರೀಕಾಲ್ ಮಾಡ್ಕೊತಾ ಇದ್ವಿ. ಬಸಪ್ಪನ ಪ ಪವಾಡಗಳನ್ನ ನೋಡಿ ನಮಗೆ ನಿಜವಾಗ್ಲೂ ಬಂದು ಬರೀ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ, ಹೇಗೆ ಮಾಡ್ತಲ್ವಾ ಏನಲ್ವಾ ಅಂತ ಹೇಳಿ. ನಿಜವಾಗ್ಲೂ ಅದೆಲ್ಲ ಮಾಡ್ತಾ ಮಾಡ್ತಾ ಸ್ವಲ್ಪ ಅಡುಗೆಗೂ ಕೂಡ ಪ್ರಿಪೇರ್ ಮಾಡ್ಕೊಂಡ್ವಿ. ನೈಟ್ಗೆ ಕೇಕ್ ಕಟಿಂಗ್ ಕೂಡ ಇತ್ತಲ್ವ, ಅದಕ್ಕೋಸ್ಕರ ಈಗ ಕೇಕ್ ಕಟಿಂಗು ಮತ್ತು ಊಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಬಜ್ಜಿಗೆ ಎಲ್ಲ ಹಾಕೋಣ ಅಂತ ಹೇಳಿ ಮೆಣಸಿನ್ಕಾಯಿ ಬಜ್ಜಿ ಎಲ್ರಿಗೂ ನಮ್ಮ ಮನೆಯಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಫೇವ್ರೆಟ್ಟು. ಇನ್ನಿವತ್ತು ಮೆನು ಬಗ್ಗೆ ಹೇಳಬೇಕು ಅಂತಂದರೆ ಅನ್ನ, ಬೇಳೆ ಸಾಂಬಾರು, ರಸಮ್ಮು, ಮತ್ತು ಸ್ವೀಟ್ಗೆ ಒಬ್ಬಟ್ಟು, ಮತ್ತು ಮದ್ದೂರೊಡೆ, ಮತ್ತು ಚಿಪ್ಸು, ಕೇಕು, ಮತ್ತು ಜ್ಯೂಸು, ಇದೆಲ್ಲ ನಾರ್ಮಲ್ ಇದ್ದೇ ಇರುತ್ತೆ ಅಲ್ವಾ ಇಷ್ಟು. ಯಾಕಂದರೆ ನಮಗೆ ಜರ್ನಿ ತುಂಬ ತೊಗೊಳುತ್ತೆ. ಯಾಕಂದರೆ ಇಲ್ಲಿಂದ ಕುಣಿಗಲ್ ಹೋಗಬೇಕು ಅಂತಂದರೆ ಒಂದು ಮುಕ್ಕಾಲು ಗಂಟೆ ಹತ್ತತ್ರ ಎರಡು ಅವರ್ ಬೇಕು ಅಂತ ಹೇಳ್ಕೊಳ್ಳಿ. ಸೊ ಅಲ್ಲಿ ಹೋಗಿ ಅದೆಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಇವತ್ತು ಅಡುಗೆನ ಸ್ವಲ್ಪ ಸಿಂಪಲಾಗೆ ಮುಗಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಆ ಕೇಕ್ ಡಿಸೈನ್ ಬಂದು ನೋಡಿ ಈ ಥರ ಮಾಡಿಸಿದ್ದೀವಿ ಇವನಿಗೆ. ಯಾಕಂದರೆ ಇವನಿಗೆ ರೊನಾಲ್ಡೋ ಅಂತಂದರೆ ಇವನ ಪಂಚಪ್ರಾಣ, ಫುಟ್ಬಾಲು ರೊನಾಲ್ಡೋ ಅಂತಂದರೆ. ಅದಕ್ಕೋಸ್ಕರ ಅವನಿಗೆ ಇವ್ರು ಇಷ್ಟ ಇರೋದ್ರಿಂದ ಈ ಥೀಮಲ್ಲೇ ಮಾಡ್ಸೋಣ ಅಂತ ಹೇಳಿ ಇವತ್ತು ಈ ಸತಿ ಈ ಥರ ಮಾಡಿಸಿದ್ದೀವಿ. ನೋಡಿ ಕೇಕ್ ಚೆನ್ನಾಗಿದೆಯಾ ಅಂತ ಹೇಳಿ. ಇದು ಬಂದು ಪೈನಾಪಲ್ ಫ್ಲೇವರ್ ಇದೆ ಕೇಕು. ಒಂದೂವರೆ ಕೆ ಜಿ ಇದೆ. ಆಮೇಲೆ ಎಷ್ಟು ಕೆ ಜಿ ಇತ್ತು ಅಂತ ಕೇಳ್ತೀರಾ ಮತ್ತೆ ಕಮೆಂಟಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದೂವರೆ ಕೆ ಜಿ ಇದೆ. ಈ ಡಿಸೈನ್ ಇದೆ.
ಹಾಗೆ ಲಾಸ್ಟು
ರಾಖಿ ಹಬ್ಬದ ದಿನ ರಾಖಿ ಕಟ್ಟಿಸ್ಕೊಂಡಿರಲಿಲ್ಲ ಇವನು ಇವಳ ಕೈಯಿಂದ. ಏಕೆಂದರೆ ಆ ಟೈಮಲ್ಲಿ ಕಿಕ್ ಬಾಕ್ಸಿಂಗ್ ಕಾಂಪಿಟೇಷನ್ ಇತ್ತು, ಕರಾಟೆಗೆ ಹೋಗ್ತಿದ್ದ, ಅಲ್ಲಿ ಬೈತಾರೆ ಏನೇನೋ ಆಗಿ ಕಟ್ಟಿಸ್ಕೊಂಡೇ ಇರಲಿಲ್ಲ. ಆದ್ದರಿಂದ ಇವತ್ತು ಅದು ಕೂಡ ಇವತ್ತೇ ಕಟ್ಟಿಸ್ಬಿಡೋಣ ಅಂತ ಹೇಳಿ ಅದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ವಿ. ಸೊ ನೆಕ್ಸ್ಟು ಫೈನಲಿ ಇವತ್ತು ಇವನು ಕೇಕ್ ಕಟ್ಟಿಂಗ್. ಯಾವಾಗಲೂ ಈ ಕ್ರ್ಯಾಕರ್ನ ಆದಷ್ಟು ಈ ಥರ ಸ್ಲ್ಯಾಂಟಾಗಿ ಇಡೋದಕ್ಕೆ ಟ್ರೈ ಮಾಡಿ, ಯಾಕಂದರೆ ಅದರಲ್ಲಿ ಅದು ಫೈಯರ್ ಬಂದಾಗ ಅದು ಸ್ವಲ್ಪ ಕೆಮಿಕಲ್ ಇರುತ್ತಂತೆ. ಆದ್ದರಿಂದ ಇವನಂತೂ ದೇವಸ್ಥಾನದಿಂದ ಎಷ್ಟು ಗಂಟೆಗೆ ಬರ್ತೀವೋ, ಎಷ್ಟು ಗಂಟೆಗೆ ನಾನು ಕೇಕ್ ನೋಡ್ತೀನೋ, ನಾನು ಯಾವಾಗ ಕೇಕ್ ಕಟ್ಟಿಂಗ್ ಮಾಡ್ತೀನೋ, ಮಕ್ಕಳಂದರೆ ಅಷ್ಟಲ್ವ, ಬರ್ತಡೇ ಅಂದರೆ ಆ ತಿಂಗಳು ಪೂರ್ತಿ ಬರ್ತಡೇ ತ ಬರೋ ತನಕನೂ ಕೂಡ ಅದೊಂದು ಸೆಲೆಬ್ರೇಷನು. ಓ ನಂಗೆ ಈ ಮಂತ್ ಬರ್ಡೇ ಇದೆ, ನನ್ನ ಕೇಕ್ ಬರುತ್ತೆ, ಕೇಕ್ ಕಟ್ ಮಾಡ್ತೀನಿ ಅಂತ ಹೇಳಿ ಆ ಮಕ್ಳುಗಳ ಖುಷಿ ನೋಡೋದಕ್ಕೆ ಒಂದು ಚೆಂದ. ಅವ್ನು ಕೇಕ್ ಕಟ್ ಮಾಡ್ತಿದ್ದಂಗೆ ಅವಂಗೆ ತಿನ್ನಿಸ್ಬೇಕು ಅಂತ ಹೋಗ್ಬಿಟ್ಟ. ನನ್ನ ಮಗ ಪಾಪ ಛೇ ನನಗೆ ತಿನ್ನಿಸ್ತೇನೆ, ಇವ್ನು ಎಲ್ಲಿ ಹೋಗ್ತಿದ್ದಾನೆ ಅಂತ ನೋಡ್ತಿದ್ದಾನೆ ಅವನು. ನೆಕ್ಸ್ಟ್ ಎಲ್ಲರೂ ಕೂಡ ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಸಿಂಪಲಾಗೆ ಮಾಡೋದು. ಏನಂತಂದರೆ ನಮ್ಮ ಮನೇಲಿ ನಾವು ಯಾವುದೇ ಸಿಂಪಲ್ ಏನೇ ಇದ್ರೂ ಎಲ್ಲರೂ ಸೇರ್ಕೊಂಡು ಮಾಡ್ತೀವಿ, ಅದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಅವನಿಗೂ ಕೂಡ ಅಷ್ಟೇ, ಅವನಿಗೆ ಸೆಲೆಬ್ರೇಟ್ ಮಾಡಬೇಕು, ನಂಗೆ ಡೆಕೋರೇಟ್ ಮಾಡಬೇಕು ಅದೆಲ್ಲ ಇಲ್ಲ ಅವನಲ್ಲೂ ಕೂಡ. ಅವನಿಗೇನು ಎಲ್ಲರೂ ಬರಬೇಕು, ಅತ್ತೆ ನೀವು ಬರಬೇಕು, ನೀವು ಬರಬೇಕು, ಎಲ್ಲರೂ ಇರಬೇಕು ಅವನಿಗೂ ಕೂಡ. ಸೊ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಈ ಥರ ಇರುತ್ತೆ. ನಿಮ್ಗಳ ಮನೇಲಿ ಹೇಗಿರುತ್ತೋ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯಲ್ಲಿ ಎಲ್ಲರೂ ಸೇರೋದಕ್ಕೆ ನಾವು ಪ್ರಾಮುಖ್ಯತೆನ ಕೊಡ್ತೀವಿ. ಡೆಕೋರೇಷನ್ ಸೆಲೆಬ್ರೇಷನ್ ಅನ್ನೋದಕ್ಕಿಂತ ಎಲ್ಲರೂ ಒಂದು ಕಡೆ ಸೇರೋದೇ ನಮಗೆ ಸೆಲೆಬ್ರೇಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ವ್ಲಾಗ್ ನೋಡೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ನಾವು ಹೇಗೆ ಅಂತ, ಯಾಕಂದರೆ ನಾವು ಚಿಕ್ಕ ಪುಟ್ಟದನ್ನು ಕೂಡ ಸೆಲೆಬ್ರೇಟ್ ಮಾಡ್ತೀವಿ. ಹೇಗೆ ಅಂತಂದರೆ ಸಿಂಪಲಾಗಿ, ಬಟ್ ಎಲ್ಲರೂ ಕೂಡಿ. ನೋಡಿದ್ರಿ ಅಲ್ವಾ ಬರ್ತಡೇ ಸೆಲೆಬ್ರೇಷನ್ ವ್ಲಾಗ್ ಹೇಗಿತ್ತು ಅಂತ. ಈ ವ್ಲಾಗ್ ನಿಮಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.